ತುಮಕೂರು ಜಿಲ್ಲೆಯ ಚಿನಿವಾರದಹಳ್ಳಿ ಗ್ರಾಮದ ಸುಮಾರು 4ರಿಂದ 5 ಕಿಲೋಮೀಟರ್ ಇರುವಂತಹ ಇತಿಹಾಸ ಪ್ರಸಿದ್ಧ ಮಿಂಚಿನ ಕಲ್ಲು ಬೆಟ್ಟದಲ್ಲಿ ಇಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಎಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಗೃಹ ಸಚಿವರ ಆಪ್ತ ಕಾರ್ಯದರ್ಶಿಗಳಾದ ನಾಗಣ್ಣನವರು ಬೆಟ್ಟದ ತುದಿಯಲ್ಲಿ ಇರುವಂತಹ ದೇವಸ್ಥಾನದಲ್ಲಿ ಹೋಮ ಹವನ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಪ್ತ ಕಾರ್ಯದರ್ಶಿಗಳಾದ ಡಾಕ್ಟರ್ ನಾಗಣ್ಣರವರು ಬೆಟ್ಟದ ತುತ್ತ ತುದಿಯಲ್ಲಿ ನಮ್ಮ BSB news channel ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. 4ರಿಂದ 5 ಕಿಲೋಮೀಟರ್ವರೆಗೆ ನಡೆದುಕೊಂಡು ಬೆಟ್ಟದ ತಪ್ಪಲಿಗೆ ಬಂದು ಈ ದೇವಾಲಯವನ್ನು ಗುರುತಿಸಿ ಸುದ್ದಿಗೆ ಬಂದಿರುವುದು ನಮಗೆ ಬಹಳ ಹೆಮ್ಮೆ ಎನಿಸುತ್ತದೆ. ಯಾವ ಮಾಧ್ಯಮದವರು ಸಹ ಇಂತಹ ಪ್ರಸಿದ್ಧ ದೇವಾಲಯಗಳ ಬಗ್ಗೆ ಸುದ್ದಿ ಮಾಡಿಲ್ಲ ಎಂದರು. ನಂತರ ನಮ್ಮ ಗೃಹ ಮಂತ್ರಿಗಳು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗಲಿ ಎಂದು ನಮ್ಮ ಕುಟುಂಬದವರು, ನನ್ನ 3 ವರ್ಷದ ಮೊಮ್ಮಗಳು ಸೇರಿ ಬೆಟ್ಟದ ತಪ್ಪಲಿನಲ್ಲಿರುವ ವೆಂಕಟರಮಣನ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ಸನ್ನಿಧಿಗೆ ಬರಿಗಾಲಿನಲ್ಲಿ ನಡೆದುಕೊಂಡು ಬಂದು ವಿಶೇಷ ತುಪ್ಪದ ಪೂಜೆ, ಅನ್ನದಾನ, ಹೋಮ, ಹವನ, ಪೂಜೆ ಹಾಗೂ ಕುಂಭಾಭಿಷೇಕ ಮಾಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸ್ಥಳವು ಚಿಕ್ಕ ತಿರುಪತಿ ಆಗಬಹುದು ಎಂಬ ನಂಬಿಕೆ ಇಟ್ಟುಕೊಂಡಿದ್ದೇವೆ. ಈ ದೇವಾಲಯಕ್ಕೆ ಒಂದು ಪ್ರಸಿದ್ಧ ಹೆಸರಿದೆ ಎಂಬ ನಂಬಿಕೆ ಇದೆ. ಈ ದೇವರಲ್ಲಿ ಒಂದು ಶಕ್ತಿ ಇದೆ. ಹಲವಾರು ಹಳೆಯ ಮಂಟಪಗಳು, ಮಧುಗಿರಿಯ ಒಬ್ಬ ರಾಜರು ಆಳ್ವಿಕೆಯನ್ನು ಮಾಡಿದ್ದಂತಹ ಸನ್ನಿಧಾನವಿದೆ ಎಂದು ಮಾತನಾಡಿದರು. ನಂತರ ಈ ಬೆಟ್ಟದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆಯುತ್ತಿರುವುದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದಿದ್ದೇವೆ. ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗಮನಕ್ಕೆ ತಂದು ಈ ಬೆಟ್ಟದಲ್ಲಿ ನಡೆಯುತ್ತಿರುವಂತಹ ಕಲ್ಲು ಗಣಿಗಾರಿಕೆಯನ್ನು ಸದ್ಯದಲ್ಲಿ ನಿಲ್ಲಿಸಲು ಮಾತನಾಡುತ್ತೇನೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಆದೇಶಗಳನ್ನು ಪಡೆದು ನಿಲ್ಲಿಸುತ್ತೇನೆ. ಇಂತಹ ದೇವಸ್ಥಾನವನ್ನು ನಾವೆಲ್ಲರೂ ಸೇರಿ ಕೈ ಜೋಡಿಸಿ ಅಭಿವೃದ್ಧಿಪಡಿಸಿದರೆ ನಮಗೆ ಬಹಳಷ್ಟು ಒಳಿತಾಗುವುದು ಎಂದು ಹೇಳಿದರು. ನಮ್ಮ ಮಿಂಚುಕಲ್ ಬೆಟ್ಟಕ್ಕೆ ಸಾಕಷ್ಟು ಜಾಗವಿದ್ದು ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ದೇವಾಲಯದ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಎಲ್ಲ ಅನುಕೂಲಗಳನ್ನು ಮಾಡಿಕೊಡಬೇಕು. ಈ ದೇವಾಲಯದ ಬಗ್ಗೆ ಸಾಕಷ್ಟು ಜನ ಭಕ್ತರು ನಂಬಿಕೆ ಇಟ್ಟುಕೊಂಡಿದ್ದಾರೆ. ತಿರುಪತಿ ವೆಂಕಟೇಶ್ವರನ ಬೆಟ್ಟದ ತಪ್ಪಲಿನಲ್ಲಿ ಹೆಜ್ಜೆ ಇಟ್ಟು ನಂತರ ದೇವರಾಯನ ದುರ್ಗದ ಕಡೆಗೆ ಪಾದಾರ್ಪಣೆ ಮಾಡಿದ್ದಾನೆ ಎಂಬ ಪ್ರತೀತಿ ಇದೆ ಎಂದು ನಾವುಗಳು ನಮ್ಮ ಸುತ್ತಮುತ್ತಲಿನ ಕಾಲದಿಂದಲೂ ಸಹ ಪೂಜೆಯನ್ನು ಸಲ್ಲಿಸಿಕೊಂಡು ಅನ್ನದಾನ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ವಿಶೇಷ ಪೂಜೆ ನಡೆಯುತ್ತದೆ. ಚೋಳರ ಕಾಲದಲ್ಲಿ ಈ ದೇವಸ್ಥಾನವಿತ್ತು ಎಂದು ಹಿಂದಿನ ಕಾಲದವರು ನಂಬಿದ್ದರು.
ವೆಂಕಪ್ಪಯ್ಯ ಎಂಬ ನಾಯಕರು ಎಲ್ಲಿ ವಾಸವಾಗಿದ್ದರು ಅಲ್ಲಿಯವರೆಗೆ ಇತಿಹಾಸವಿತ್ತು. ಕೆಲವೊಬ್ಬರು ಈ ದೇವಸ್ಥಾನವು ಹಂಪೆಯ ಇತಿಹಾಸ ಎಂದು ಹೇಳುತ್ತಿದ್ದಾರೆ. ತಿರುಪತಿ ತಿಮ್ಮಪ್ಪನವರು ಇಲ್ಲಿ ಪಾದ ಊರಿರುವುದೇ ಒಂದು ವಿಶೇಷ. ಈ ಬೆಟ್ಟದಲ್ಲಿ ಸಾಕಷ್ಟು ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಈ ಹಿಂದೆ ಸರ್ಕಾರ ಗಮನಕ್ಕೆ ತಂದಿದ್ದೇವೆ. ಪುರಾತನ ದೇವಸ್ಥಾನವಿರುವ ಈ ದೇವಾಲಯದ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸಬೇಕು. ಹೊರ ರಾಜ್ಯಗಳಿಂದಲೂ ಸಹ ಭಕ್ತಾದಿಗಳು ಬರುತ್ತಾರೆ. ಆದ್ದರಿಂದ ರಾಜ್ಯ ಸರ್ಕಾರ ಈ ದೇವಾಲಯಕ್ಕೆ ಸೂಕ್ತ ಬಂದೋಬಸ್ತ್ಗಾಗಿ ಗಮನವನ್ನು ತೆಗೆದುಕೊಂಡು ಇಲ್ಲಿಗೆ ಸೂಕ್ತ ನೀರಿನ ವ್ಯವಸ್ಥೆ, ಭಕ್ತಾದಿಗಳು ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದರೆ ಬಹಳಷ್ಟು ಭಕ್ತಾದಿಗಳು ತುಂಬ ಅನುಕೂಲವಾಗುತ್ತದೆ. ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದಷ್ಟು ಬೇಗ ಮುಖ್ಯಮಂತ್ರಿ ಆಗಬೇಕು ಎಂಬುದು ಭಕ್ತಾದಿಗಳ ಕೋರಿಕೆಯಾಗಿದೆ. ನಮ್ಮ ಈ ದೇವಸ್ಥಾನ ಅಭಿವೃದ್ಧಿಗಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ಅವರ ಆಪ್ತ ಕಾರ್ಯದರ್ಶಿಗಳಾದ ನಾಗಣ್ಣನವರು ನಮಗೆ ಬೆಂಗಾವಲಾಗಿ ನಿಂತು ಉತ್ತಮ ಸಲಹೆ ನೀಡಿದ್ದಾರೆ. ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಅವರಿಗೆ ನಾವುಗಳು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದು ಸಮಿತಿಯ ಕಾರ್ಯದರ್ಶಿಗಳಾದ ವಾಸುದೇವ್ ಅವರು ಮಾತನಾಡಿದರು. ಈ ದಿನ ವಿಶೇಷವಾಗಿ ಸುತ್ತಮುತ್ತಲಿನ ಶಾಲಾ ಮಕ್ಕಳು ಸಹ ಪ್ರವಾಸಕ್ಕೆಂದು ಈ ಮಿಂಚುಕಲ್ ಬೆಟ್ಟಕ್ಕೆ ಭೇಟಿ ನೀಡಿ ತಿರುಪತಿ ತಿಮ್ಮಪ್ಪನ ಊರಿರುವ ಪಾದವನ್ನು ನೋಡುವುದಕ್ಕೆ ಮುಗಿಬಿದ್ದಿದ್ದರು. ಎಲ್ಲೆಡೆ ಮಕ್ಕಳ ಮುಖದಲ್ಲಿ ಎಲ್ಲೆಡೆ ಮಂದಹಾಸ ತುಂಬಿತ್ತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಮುಖ್ಯ ಕಾರ್ಯದರ್ಶಿಗಳಾದ ವಾಸುದೇವ್, ಕೃಷ್ಣಮೂರ್ತಿ, ಅಲ್ಲಿನ ಗ್ರಾಮಸ್ಥರು, ಹಿರಿಯ ನಾಗರಿಕರು, ಸುತ್ತಮುತ್ತಲಿನ ನಾಗರಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ನರಸಿಂಹರಾಜು, BSB news, ತುಮಕೂರು.
ಸರಿಲ್ಲ, ಗುಂಡ್ಗಲ್ಲು ಸರಿಲ್ಲ.
ಅದನ್ನ ಹೂವ ತೆಗಿ ಅದನ್ನ ಮೇಡಮ್.
ಯಾರೋ ಒಬ್ರು ಕಾರ್ಯಕರ್ತರು ಒಬ್ರು ಕೇಳಪ್ಪ ಅಲ್ಲಿ.
ಅಲ್ಲಿ ಯಾರಾದ್ರೂ
ಯಾರೋ ಒಬ್ರು ಇರೇ ಕೇಳಪ್ಪ.
ರಾಜ.
ನಿಮ್ಮ ಕಾರ್ಯಕರ್ತರು ಒಬ್ರು ಇಲ್ಲಿ.
ಏ ಇಲ್ಲವೇ ಪೀಠ ಇಲ್ಲವೇ.
ಬಂದೆ ಬಂದೆ ಬಂದೆ.
ಅಣ್ಣ, ಇಲ್ಲವೇ ಬರ.
ಇಲ್ಲ ಇದ್ದೀನಿ, ಇಲ್ಲ ಇದ್ದೀನಿ.
ಓಂ ನಿರಂಜನಾಯ ವಿದ್ಮಹೇ ನಿರಾಭಾಸಾಯ ಧೀಮಹಿ ತನ್ನ ಶ್ರೀನಿವಾಸ ಪ್ರಚೋದಯಾತ್. ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ. ಓಂ ವಿಶ್ವತೋ ವೃತ್ವಾತ್ಯರ್ಥಾಂಗಲಂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸಿಂಧೂರಾನ್ ಸಮರ್ಪಯಾಮಿ. ಅಥ ಫಲಪಂಚಾಮೃತ ಸ್ನಾನಂ ಕರಿಷ್ಯೆ.
ಏ ನೀನು ಹಾಕ್ಸ್ಕೊಳ, ಏ ನೀನು ಹಾಕ್ಸಲ್ಲ ಇವಾಗ.
ಏ ಇನ್ನೂ ಸ್ವಲ್ಪ ಕೊಡ್ರಿ ವಸ್ತುಗಳು 100
ನೀನು ಹೊಸ್ದಾಗಿ ಹಾಕ್ಸಲ್ಲ, ತೆಗೆದ್ಬಿಟ್ಟು ಲವ್ ನಾಗಣ್ಣವ್ರ
ವಸ್ತುಗಳು ತರಿಸ್ರಿ ಇನ್ನೂ ಸ್ವಲ್ಪ.
ಈಗ ತಿರ್ಕೊಳ್ಳ, ಈ ಕಡೆಗೆ ತಿರ್ಕೊ.
ಕೊಡ್ರಿ ಈ ಕಡೆ, ಹೆಣ್ಮಕ್ಳು ಕಳ್ಸ್ಕೊಡ್ತಾರೆ. ವೀಕೆಂಡ್ ಇನ್ನೇನಿಗೆಲ್ಲ ಎಲ್ಲರೂ ಹಾಕಿ.
ಹಾಂ, ಏ ಅವ್ರಿಗೆ ಹಾಕ್ಸ, ಅವ್ರಿಗೆ ಹಾಕು. ನೀನು ಅವ್ರಿಗೆ ಹಾಕು, ಹಂಗೇನ ಹಾಕು, ಹಂಗೆ ಅವ್ರಿಗೆ.
ಗೌಡ್ರಿಗೊಂದು ಹಾಕಿ.
ಹಾಂ, ಇವ್ರಿಗೊಂದು ಹಾಕ್ರಿ. ಹಾಂ, ಇವರು ಇಲ್ಲಿ ಇಲ್ಲಿ ಅವ್ರಿಗೆ ಹಾಕು, ಹಾಕು, ಅವ್ರಿಗೊಂದು ಹಾಕು. ಹಾಂ,
ಬಾಲ ನರಸಿಂಹ, ನೀನು ಕೊಡಪ್ಪ ನೀನು.
ಕೊಡಿ ಕೊಡಿ ಕಡೆ.
ಅಲ್ಲ, ಅವಣ್ಣಂಗೊಂದು ಹಾಕಿ ಪ್ರವೀಣಣ್ಣಿ.
ಬರ್ರಿ
ಆಗ
ನರಸಿಂಹ.
ಈ ಕಡೆಗೆ ಬರಕ್ಕ, ಈ ಕಡೆಗೆ ಅಕ್ಕ, ಈಗ ಒಂದು ಹಾಕು.
ಅಣ್ಣ ಕಣ.
ಏ ನಂಗೆ
ಏ ಇರ್ಲಿ ಬರ್ರಿ, ಏನಾಗಲ್ಲ.
ಗೊತ್ತು.
ಯಾರು ಹುಡುಗರು?
ಮನುಷ್ಯ ಬರ್ರ ಮನೆ
ಅಣ್ಣ, ಅವಣ್ಣಂಗೊಂದು ಹಾಕಿ.
ಏ ಬರಪ್ಪ.
ಬರ್ರ.
ಬನ್ರಿ ಅಣ್ಣ.
ಹೋಗ್ರಿ ಅಲ್ಲಿ ಬೇರೆ.
ಕೃಷ್ಣಮೂರ್ತಿ.
ಹಾ, ಬಾರಬ್ಬ.
ಬೈಲ್ ಬೈಲ್ ನೀನು ಬೈಲಿ.
ಬಾಯಿ ವಾಸು.
ಆ ಕೆಂಪು ತಾಂಬಾರಿ ಇನ್ನೊಂದ್ ಸ್ವಲ್ಪ.
ಹಾಂ, ತತ್ತ.
ಎಲ್ಲ 6.5 ಕೋಟಿ ಎಲ್ಲ ಭಕ್ತರು ಕೂಡ ಸಮಾಜದ ಚಿಂತಕರು ಬಹುಮುಖ್ಯವಾಗಿರ್ತಕ್ಕಂತಹ ಆಧ್ಯಾತ್ಮ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ, ಧಾರ್ಮಿಕ ಚಿಂತನೆಗಳು ಮಾಡ್ತಕ್ಕಂತಹ ಚಾನಲ್ಲು ಬರ್ತಾ ಇದೆ. ತಾವೆಲ್ಲರೂ ನೋಡಿ ಆನಂದಿಸಿ.
ಬಂದೆ ಬಂದೆ ನೋಡಿ, ಬಂದೆ. ತಡಿ ತಡಿ, ಬಟ್ಟೆ ತರ ಕಳ್ಸಿ.
ಇವತ್ತು ಸಂಪೂರ್ಣವಾಗಿ ಸ್ಯಾಟಲೈಟ್ ಚಾನಲ್ ಆಗ್ತಾ ಇರೋದ್ರಿಂದ ನಾನು ಇಷ್ಟೇ ಮಾಧ್ಯಮದವರಿಗೆ ಹೇಳೋದು, ಸತ್ಯ ನೈಜ ವಿಚಾರಗಳನ್ನ ಮಾತ್ರ ವೀಕ್ಷಕರಿಗೆ ಮಾಡಿ, ಯಾವುದೋ ರಂಜಿತ ವಿಚಾರಗಳನ್ನ, ಊಹಾಪೋಹ ವಿಚಾರಗಳನ್ನ ಯಾವುದೇ ಕಾರಣದಾಗಿ ಮಾಡದೇ ಸಮಾಜದಲ್ಲಿ ಶಾಂತಿಯನ್ನ ಎಲ್ಲಾ ಧರ್ಮದ ಎಲ್ಲಾ ವರ್ಗದ ಜನರು ಬಾಳುವಂತ ರೀತಿಯಲ್ಲಿ ನ್ಯೂಸನ್ನ ಮಾಡಿದ್ದೆ ಆದ್ರೆ ಒಳ್ಳೇದಾಗುತ್ತೆ, ನಮ್ಮ ವೀಕ್ಷಕರಿಗೆ ಒಳ್ಳೇದಾಗುತ್ತೆ, ನಿಮ್ಗೆ ಒಳ್ಳೇದಾಗುತ್ತೆ ಹೇಳಿ ಶುಭವಾಗಲಿ.